ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಶ್ರೀಮನ್ನಿಜಗುಣ ಶಿವಯೋಗಿಗಳ ಮುಂದಿನ ಒಂದು ಪದ್ಯವನ್ನು ನೋಡೋಣಂತ. ಮಹಾಮೋಕ್ಷ ತೊರೆದು ಸಂಸಾರ ಬಂಧನದಲ್ಲಿ ಸಿಲುಕಬೇಡ ಅಂತ ಹೇಳ್ತಾರೆ. ಅಂದ್ರೆ ಮೋಕ್ಷವನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡೋದು ಬಿಟ್ಟ ಈ ಸಂಸಾರ ಬಂಧನದೊಳಗೆ ನೀವು ಸಿಲುಕಿ ಒದ್ದಾಡಬೇಡಪ್ಪ ಅಂತ ಹೇಳ್ತಾರೆ. ಯಾಕೆ ವಿರತಿಯನುಳಿದು ಹೀನ ವಿಷಯವನೊಲಿವೆ ಕಾಕು ಮಾನಸವೇ ನಿನಗೊದರೊಳಗೆ ಏನುಂಟು ಅಂತ ಹೇಳ್ತಾರೆ. ಅಂದ್ರೆ ನೀನು ಈ ಮಾನವ ಜನ್ಮಕ್ಕೆ ಬಂದ ಮ್ಯಾಗ ಮೋಕ್ಷವನ್ನು ಪಡೆಯೋದಕ್ಕಾಗಿ ಪ್ರಯತ್ನ ಮಾಡೋದು ಬಿಟ್ಟ ಅತಿ ಹೇಯವಾಗಿರ್ತಕ್ಕಂಥ ಈ ವಿಷಯ ವಾಸನೆಯೊಳಗೆ ಯಾಕೆ ತೊಡಗ್ತಿ, ನಿನ್ನ ಮನಸ್ಸು ಎಷ್ಟು ಕೆಟ್ಟ ಮನಸ್ಸೈತಿ ಅಂತೇಳಿ ತಿಳ್ಕೊಂಡ ಅದರೊಳಗೆ ಏನೈತಿ ಅಂತೇಳಿ ನೀನು ವಿಚಾರ ಮಾಡಿ ವಿಷಯದ ಬೆನ್ನು ಹತ್ತಿ ಅಂತೇಳಿ ಅವರು ಮನಸ್ಸಿಗೆ ಕೇಳ್ತಾರೆ. ಮುಂದೇನು ಹೇಳ್ತಾರೋ ಅಂತಂದ್ರೆ, ಚಲುಪಾಲು ಚೆಲ್ಲಿ ಸೂರ್ಯಗುಡಿವಂತೆ ಮಧುರ ಅನ್ನ ದೊಲವರತು ಪಳೆ ಮಾಂಸವನ್ನು ಭಕ್ಷಿಪಂತೆ. ಅಂದ್ರೆ ಚಲುಪಾಲು ಚೆಲ್ಲಿ ಅಂತಂದ್ರೆ ಆಕಳ ಹಾಲನ್ನು, ಮಧುರವಾಗಿರ್ತಕ್ಕಂಥ ಆಕಳ ಹಾಲನ್ನು ಚೆಲ್ಲಿ ಸೆರೆ ಕುಡ್ದಂಗೆ, ಮತ್ತು ಮಧುರಾನ್ನ ಅಂದ್ರೆ ಮೃಷ್ಟಾನ್ನವನ್ನು ಚೆಲ್ಲಿಕಾರ ಕೊಳತಂಥ ಹಳಿಸಿದಂಥ ಮಾಂಸ ತಿಂದಂಗಂತ. ಯಾವುದು ಈ ಮೋಕ್ಷದ ಬಗ್ಗೆ ಅಪೇಕ್ಷೆ ಇಲ್ಲದನ ನಾವು ಸಂಸಾರದ ವಿಷಯದೊಳಗೆ ತೊಡಗಿಕೊಂಡಿವಿ ಅಂತಂದ್ರೆ ಹಂಗೆ ಮಾಡಿದಂಗಂತ. ಏನು ಹಾಲು ಚೆಲ್ಲಿ ಸೆರೆ ಕುಡ್ದಂಗಂತ, ಮೃಷ್ಟಾನ್ನ ಚೆಲ್ಲಿ ಕೊಳತು ಮಾಂಸ ತಿಂದಂಗಂತ. ಹಿಂಗೆ ಮಾಡಿದರೆ ನಿನಗೆ ಗೆಲುವು ಬರೋದಿಲ್ಪ. ಅದರ ಬದಲಾಗಿ ಏನಕ್ಕಾವು ಅಂತಂದ್ರೆ, ಗೆಲುವು ಬರಲೊಲ್ಲದೆ ಮಹಾರುಜೆನೆಂಬಂತೆ ಸದತತ್ವಮತಿಗೆಡಿಸಿ ಮೆರೆಯೋಳು ಸುಳಿವೆ ಅಂತ. ಅಂದ್ರೆ ಈ ವಿಷಯದ ಆಸೆಗೆ ಬಿದ್ದಪ್ಪ ಅಂತಂದ್ರೆ ನೀ ಏನಕ್ಕಿ ಅಂತಂದ್ರೆ ಮಹಾರುಜೆ ಅಂದ್ರೆ ಅತಿ ಭಯಂಕರವಾದಂಥ ರೋಗ ರುಜಿನಗಳಿಗೆ ತುತ್ತಾಗಿ ನೀನು ನಾಶ ಹೊಂದುತ್ತಿ. ಅದಕ್ಕೆ ಸಾತ್ವಿಕವಾಗಿರ್ತಕ್ಕಂಥ ತತ್ವವನ್ನು ನೀನು ಮರಿದ ಅದರೊಳಗೆ ಒಳಗೂಡು ಅಂತ ಹೇಳ್ತಾರೆ. ಮುಂದೆ ಎರಡನೇ ಅಧ್ಯಾಯದೊಳಗೆ ದಾರಕ್ಕೆ ಹಾರಿಮಣಗಳನ್ನು ತೆಗೆದಿಡುವಂತೆ ಸಾರ ಕತ್ತುರಿದೊರಿದು ಕೆಸರದೊಡವಂತೆ ಮೇರುವನು ಬಿಟ್ಟ ಗದುಗನು ಪಡೆದು ಬಾಳುವಂತೆ ಚಾರು ಪಾರಮಾರ್ಥವನ್ನು ಪಿಂಗಿ ಪುಸಿವಿಡಿವೆ ಅಂತ. ಅಂದ್ರೆ ಒಂದು ಮಣಿಹಾರವನ್ನು ಮಾಡಬೇಕಂತೇಳಿ ಮುತ್ತು ರತ್ನ ಮತ್ತು ದಾರಾನ ಇಟ್ಕೊಂಡಿರ್ತೀವಿ. ಆವಾಗ ನಾವೇನು ಮಾಡ್ತೀವಿ ಅಂತಂದ್ರೆ ಆ ಮುತ್ತು ರತ್ನಗಳನ್ನು ಆ ದಾರದೊಳಗೆ ಪೋಣಿಸ್ದನ ಬರೇ ದಾರ ಕುತ್ತಿಗೆಗೆ ಹಾಕ್ಕೊಂಡ್ರೆ ಹೆಂಗೆ ಆಕ್ಕತಿ, ಹಂಗೆ ನಾವು ಈ ಹೀನ ಸಂಸಾರದೊಳಗೆ ಬಿದ್ದರೆ ಆ ಮುತ್ತು ರತ್ನ ಇಲ್ಲದಂಥದ ಏನು ದಾರಾನ ಕುತ್ತಿಗೆ ಕಟ್ಕೊಂಡಂಗೆ ಆಕ್ಕತಿ. ಅದರ ಬದಲಿಗೆ ಮುತ್ತು ರತ್ನಗಳನ್ನು ಪೋಣಿಸಿದಂಥ ಮುಕ್ತಿ ಹಾರವನ್ನು ನೀನು ಕೊರಳಿಗೆ ಹಾಕ್ಕೊಂಡ್ರೆ ನಿನಗೆ ಸುಖ ಆಕ್ಕತಿ ಅಂತ ಹೇಳ್ತಾರೆ. ಮತ್ತೇನು ಹೇಳ್ತಾರೋ ಅಂತಂದ್ರೆ ಕಸ್ತೂರಿ ಲೇಪನ ಬಿಟ್ಟು, ಅಂದ್ರೆ ಸುಗಂಧ ದ್ರವ್ಯ ಯಾವುದು ಮುಕ್ತಿ ಅಂತಕ್ಕಂಥ ಸುಗಂಧ ದ್ರವ್ಯವನ್ನು ಬಿಟ್ಟ ನೀನು ವಿಷಯ ಸುಖಕ್ಕೆ ಹೋದಿ ಅಂತಂದ್ರೆ ಗಟರದೊಳಗಿನ ರಾಡಿ ಮೈ ತುಂಬ ಬಡ್ಕೊಂಡಂಗೆ ಆಕ್ಕತಿ ಅಂತ ಹೇಳ್ತಾರೆ. ಮೇರು ಪರ್ವತ ಬಿಟ್ಟು ಸಣ್ಣ ದಿನ್ನೆ ಏರಿದಂಗೆ ಆಕ್ಕತಿ. ಮೇರು ಪರ್ವತ ಅಂದ್ರೆ ದೊಡ್ಡದಾದ ಒಂದು ಪರ್ವತವನ್ನು ಏರುವುದನ್ನು ಬಿಟ್ಟ ಸಣ್ಣ ದಿನ್ನಿ ಮಣ್ಣಿನ ದಿಬ್ಬ ಹತ್ತಿ ಹಂಗೆ ನಿನ್ನ ಪರಿಸ್ಥಿತಿ ಆಕ್ಕತಿ. ಯಾಕಂತಂದ್ರೆ ನಿನ್ನ ಮನುಷ್ಯನ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಪಾರಮಾರ್ಥವನ್ನು ಬಿಟ್ಟು ಕಾರ ಬರೇ ಜೊಳ್ಳ ವಿಷಯದೊಳಗನ ನೀನು ಏನಪ್ಪ ಅಂತಂದ್ರೆ ಮನಸ್ಸು ಮಾಡಿ ಉಳಿದಿ ಅಂತಂದ್ರೆ ಏನಾಕತಿ, ನಿನ್ನ ಸ್ಥಿತಿ ಭಾಳ ಹದಗೆಟ್ಟು ಹೊಕ್ಕತಿ ಅಂತ ಹೇಳ್ತಾರೆ. ಅದಕ್ಕೆ ಮೂರನೇ ಅಧ್ಯಾಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ ಶ್ರುತಿವೇದಗಳ ಸುಜ್ಞಾನ ಸಾರವನ್ನು ಅದನ್ನು ಆ ಸಾರವನ್ನು ಸವಿಯುವುದನ್ನು ಬಿಟ್ಟ ತಿಳ್ಕೊಳ್ಳೋದನ್ನು ಬಿಟ್ಟ ವೃಥ ವಿನಾಕಾರಣ ಒಣ ಹರಟೆ ಮಾಡಿದಂಗೆ ನೀನು ನಿನ್ನ ಜೀವನಾನ ವ್ಯರ್ಥ ಮಾಡ್ಕೋಬೇಡಪ್ಪ. ಅದಕ್ಕೆ ನೀನು ಸದ್ಗುರು ಸನ್ನಿಧಿಯನ್ನು ಸೇರಿ ಸದ್ಗತಿಗೆ ಕಾರಣ ಆದಂಥ ಯಾವ ಆತ್ಮನ ಒಂದು ವಿಚಾರವನ್ನು ತಿಳ್ಕೊಂಡ ನೀನು ಮುನ್ನಡೆಯೋದನ್ನು ಬಿಟ್ಟು ಈ ಹೀನ ವಿಷಯದೊಳಗೆ ಮುಳುಗಿ ಕೆಟ್ಟು ಹೋಗಬೇಡಪ್ಪ ಎಲೆ ಮನವೇ ಅಂತ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಭೋಗದೊಡನಾಟ ನಂಜುಳ್ಳ ಸವಿಯೂಟ ಅಂತ. ಬೇಡ ಬೇಡ ಭೋಗದೊಡನಾಟ ನೋಡ ನಂಜವೇರಿಸಿದ ಸವಿಯೂಟ, ಕೇಡು ಕಳೆಯೊಳಿಯುವುದದು ಮಾಯೆಯ ಕೈವಾಟ. ಅಂದ್ರೆ ಈ ಭೋಗದಾಟದೊಳಗೆ ಬ್ಯಾಡ, ಇರಬ್ಯಾಡ ನೀನು ಅಂತ ಹೇಳ್ತಾರೆ. ಹೆಂಗೆ ಅಂತ ಭೋಗದ ಆಟ ಹೆಂಗಪ್ಪ ಅಂತಂದ್ರೆ ಹೇಳ್ತಾರು, ನಂಜು ವೇರಿಸಿದ ಸವಿಯೂಟ ಅಂದ್ರೆ ನಾವು ಮಾಡುವಂಥ ಏನು ವಿಷಯ ಸುಖದ ಅಡುಗೆ ಅನ್ನುವಂಥದ್ದು ಏನೈತಲ್ಲ, ಆ ಅಡುಗೆ ಒಳಗೆ ಆ ಅನ್ನದೊಳಗೆ ವಿಷ ಅಂತಕ್ಕಂಥ ನಂಜು ಬೆರೆಸ್ಯಾರು. ಆ ನಂಜು ಅದರೊಳಗೆ ಐತಿ ಅನ್ನೋದನ್ನು ತಿಳಿಲಾರ್ದನ ನಾವೇನು ಮಾಡಾಕತ್ತೀವಿ, ಅದನ್ನು ಅಲ್ಲಿ ಒಳ್ಳೆ ಸವಿಯೂಟ ಮೃಷ್ಟಾನ್ನ ಅಂತ ತಿಳ್ಕೊಂಡ ಉಣ್ಣಾಕತ್ತೀವಿ. ಆದ್ರೆ ಆ ನಂಜು ನಮಗೆ ಮರಣಪ್ರಾಯ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳವಲ್ಲಿವಿ. ಇದೆಲ್ಲ ಮಾಯೆಯ ಒಂದು ಕೈವಾಡ ಐತಿ ಅಂತ ಹೇಳ್ತಾರೆ. ಮೊದಲು ಸಾಹಸದೊಳಿತಿ ದುಃಖವನ್ನು ಅನುಭವಿಸಿ ಮುದವನು ಮಾತ್ರವನ್ನೆತ್ತು ನಡವಿಹುದು ತವಿಸಿ ಒದವಿ ಕಾಣಿಪುದು ಕಡೆಯಳು ಹೇಸಿಗೆ ಅವಗಡಿಸಿ ಹದನಿದು ವಿಷಯ ನೆಳಲಳುವುದೇ ಲವಿಲವಿಸಿ. ಏನಪ್ಪ ಅಂತಂದ್ರೆ ಈ ವಿಷ ತುಂಬಿದಂಥ ವಿಷಯ ಸುಖದೊಳಗೆ ಪ್ರಾರಂಭದೊಳಗೆ ಸುಖ ಶಾಂತಿ ಲಭಿಸ್ದಂಗೆ ತೋರ್ತತಿ. ಆದ್ರೆ ಅದರೊಳಗನ ದುಃಖ ಅಡಗೈತಿ ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ಯಾಕಂತಂದ್ರೆ ಆ ವಿಷಯ ಭೋಗದಾಸೆಯೊಳಗೆ ನಾವು ಲಾಲಸಿಗಳು ಆದೀವಿ ಅಂತಂದ್ರೆ ಅದು ಕೊನೆಗೆ ಏನು ಮಾಡ್ತೈತಿ ಅಂತಂದ್ರೆ ಕಷ್ಟ ನಷ್ಟಗಳನ್ನು ಕೊಡ್ತೈತಿ, ನೋವು ರೋಗಾದಿಗಳನ್ನು ಅನುಭವಿಸ್ಬೇಕಾಕ್ಕತಿ. ಇದನ್ನು ಮರ್ಯಾಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಮುಂದೇನು ಹೇಳ್ತಾರೋ ಅಂತಂದ್ರೆ, ಕನಸು ಬಿಸಿಲು ಬಿಸಿಲು ಕುದುರೆ ಸುರಧನು ಸುಳಿಗಾಳಿ ಗಣತತಿ ಮಿಂಚಿನ ಪರಿಯಂತಿರೆ ವಿಷಯಾಳಿ ಜನಿಸಿ ಕೆಡುತಿಹುದಿದ ನೆಳೆಯೊಳು ಕಂಡು ಕೇಳಿ ಮನವಿಡೆ ಫಲವೇ ಬಸಿತದೊಳು ಹವಿಯನು ಬೀಳೆ ಅಂತ. ಈ ತೆರದಿಂದ ಕೀಳದ ನಿರಸನವನ್ನು ತಿಳಿದು ಭೀತಿ ಸಬದವರಳಿಸಿಯಾಗಳೆಗನು ಮಿಗೆ ಪಳಿದು ಖ್ಯಾತಿ ಮುಗಿಲು ಶಂಭುಲಿಂಗದ ನಿಜವಾಗುಳಿದು ನೇತಿಗಳೆಯದಾನಂದದೊಳಿರು ಮೋಹ ಒಳಿದು ಅಂತ ಹೇಳ್ತಾರೆ. ಅಂತಂದ್ರೆ ಇದು ವಿಷಯದ ಆಸೆ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಕನಸಿದ್ದಂಗೆ ಬಿಸಿಲು ಕುದುರೆ ಅಂದ್ರೆ ಬ್ಯಾಸಿಗೆ ಒಳಗೆ ನಮ್ಗೆ ಮೃಗಜಲ ಅಂತ ಏನು ಕಾಣ್ತೈತಿ ಹಂಗೆ ಮೃಗಜಲ ಇದ್ದಂಗೆ. ಮತ್ತು ಕಾಮನ ಬಿಲ್ಲು, ಈ ಕಾಮನ ಬಿಲ್ಲು ಸುಂಟ್ರುಗಾಳಿ ಕಂಡಡಗುವ ಮಿಂಚಿನಂತೆ ಈ ವಿಷಯಗಳ ಸ್ಥಿತಿ ಐತಿ ಅಂತ ಹೇಳ್ತಾರೆ. ಹೆಂಗಂದ್ರೆ ನಮಗೆ ಕಾಮನ್ ಬಿಲ್ಲು ಒಂದು ಕ್ಷಣ ಕಂಡ ಹೆಂಗೆ ಮಾಯ ಆಗಿ ಹೋಕ್ಕೈತೋ, ಹೆಂಗೆ ಸುಂಟ್ರ ಗಾಳಿ ಬಂದು ತನ್ನಷ್ಟು ತಾನ ದಾಟಿ ಹೋಕ್ಕೈತೋ, ಹಂಗೆ ಇದು ವಿಷಯ ಸುಖ ಹೆಂಗದವಪ್ಪ ಅಂದ್ರೆ ಕ್ಷಣಿಕದವು. ಅದಕ್ಕೆ ಇಂಥ ಕ್ಷಣಿಕ ಸುಖವನ್ನು, ಈ ಪ್ರಪಂಚದ ವಿಷಯಗಳನ್ನು ಊಟ ಮಾಡುವಾಗ ಭಾಳ ಚಂದ ಆಕತಿ, ಸುಖ ಸಿಗತೈತೆ ಅಂತ ಅನಿಸ್ತತಿ. ಆದ್ರೆ ಕಡೆಗೆ ಅವು ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ಓಡಿ ಹೊಕ್ಕಾವು. ಇಂಥ ವಿಷಯ ಸುಖವನ್ನು ನಂಬುವುದರಿಂದ ಏನಾಕತಿ ಅಂತಂದ್ರೆ ಬೂದಿ ಒಳಗೆ ತುಪ್ಪ ಚೆಲ್ಲಿದಂಗೆ ವ್ಯರ್ಥ ಆಕತಿ, ಶ್ರಮ ಎಲ್ಲ ವ್ಯರ್ಥ ಆಕತಿ ಅಂತ ಹೇಳ್ತಾರೆ. ಅದಕ್ಕೆ ಇಂಥ ವಿಧವಾಗಿರ್ತಕ್ಕಂಥ ವ್ಯರ್ಥ ವಿಷಯ ವಾಸನೆಯನ್ನು ಬಿಟ್ಟು ವಿವೇಕದಿಂದ ವಿಚಾರ ವಿಮರ್ಶೆ ಮಾಡಿ ಅವನ್ನೆಲ್ಲ ನಿರ್ಭೀತಿಯಿಂದ ಅವನು ತುಳಿದ ಕಾರ ಮೆಟ್ಟಿ ನಿಂತ ಉಚ್ಚ ಪದವಿ ಕೊಡುವಂಥ ಶ್ರೇಷ್ಠ ಮೋಕ್ಷವನ್ನು ಕೊಡುವಂಥ ಆ ಪರಮಾತ್ಮನ ತತ್ವ ಮತ್ತು ಸತ್ವ ಭರಿತವಾದಂಥ ನಿಜಾನಂದದ ಸುಖದೊಳಗೆ ನೀನು ಕಾಲು ಕಳಿಬೇಕು. ಅದಕ್ಕೆ ನೀನು ಈ ಮೋಹಾದಿಗಳನ್ನು, ಶರೀರದ ಮೋಹಾದಿಗಳನ್ನು ಏನು ಮಾಡಬೇಕು, ತುಳಿಬೇಕು ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಮುಂದಿನ ಪದ್ಯದೊಳಗೆ ವಿಷಯದಾಸೆ ಮಾಡಿ ಕೆಡದಿರೋ ಮನವೇ ಅಂತ. ಮತ್ತು ಇನ್ನೂ ಒಂದೆರಡು ಪದ್ಯದೊಳಗೆ ಈ ವಿಷಯದ ಬಗ್ಗೆನೇ ಆ ಮನಸ್ಸಿಗೆನ ಅವರು ಏನು ಹೇಳ್ಯಾರ, ಬುದ್ಧಿವಾದವನ್ನು ಹೇಳ್ಯಾರ. ಬೇಡ ಬೇಡಲೆ ಮನವೇ ವಿಷಯದಾಸೆ ಮಾಡಿ ಕೆಡದಿರು ಸಾರಿದೆ. ಅಲ್ಲಿ ಮೀನು ಗಜ ಪತಂಗ ಮೃಗವೆಂಬಿ ಒಳಿವ ಒಂದೊಂದರಳು ಬಳಸಿದ ಇಂದ್ರಿಯದ ಗಣದೊಳು ಸುಳಿಯಲೆಂತುಳಿವೆ ನೀನು. ಹೇ ಮನಸ್ಸೇ, ಬೇಡ ಬ್ಯಾಡಲೇ ಈ ವಿಷಯದ ಆಸೆ ಮಾಡಿ ಕೆಡಬೇಡ ಅಂತೇಳಿ ಹೇಳ್ತಾರೆ. ಹೆಂಗಂತಂದ್ರೆ ಅಳಿ ಮೀನು ಗಜ ಪತಂಗ ಅಂದ್ರೆ ಮೀನು, ಆನೆ, ಪತಂಗ, ಮೃಗ, ಜಲಚರ, ಪಶು ಪಕ್ಷಿ, ಈ ಎಲ್ಲ ಏನು ನಾನಾ ವಿಧವಾದಂಥ ಏನು ಜನ್ಮಗಳದಾವಲ್ಲ, ಈ ಜನ್ಮದೊಳಗೆ ತಿರುತಿರುಗಿ ಹುಟ್ಟಿ ಬಂದ ಈ ಭೋಗದಾಶಕನ ಆಸೆ ಪಟ್ಟ ಏನು ಮಾಡಾಕತ್ತಿ? ಶಬ್ದ, ಸ್ಪರ್ಶ, ರೂಪ, ರಸಗಂಧ ಅಂತಕ್ಕಂಥ ವಿಷಯ ಒಂದು ಸಂಸರ್ಗದೊಳಗೆ ಬಿದ್ದ ಹೊರಳಾದಿ ನೀನು ಮುಂದೆ ಉಳಿಯೋದು ಹೆಂಗಪ್ಪ ಅಂತೇಳಿ ಈ ಒಂದು ಒಂದನೇ ಅಧ್ಯಾಯದೊಳಗೆ ಕೇಳ್ತಾರೆ. ಇನ್ನು ಎರಡನೇ ಪದ್ಯದೊಳಗೆ ಕಾಸಿದ ಪೊಂದುಡಿಗೆ ನಂಜಿನ ಬೀಸು ಹೂರಿಗೆ ಜಾರೆಯ ಲೇಷವನನುಸಕರಿಸೆ ಕಡೆಯಳು ಘಾಸಿಯಾಗುವೆ ತಪ್ಪದಿ ಅಂತ.
ಹೆಂಗಪ್ಪ ಅಂತಂದ್ರೆ, ಈ ಜನ್ಮದೊಳಗನ ನೀನು ಮುಕ್ತಿಯನ್ನು ಸಾಧಿಸ್ಬೇಕು. ಅದಕ್ಕಾಗಿ ಈ ಮಾನವ ಜನ್ಮ ಪಡ್ಕೊಂಡು ಬಂದು ಅದನ್ನು ನಿನಗೆ ಸಾಧಿಸೋಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ನಿನ್ನ ಜನ್ಮ ವ್ಯರ್ಥ ಐತಿ ಅಂತ ಹೇಳ್ತಾರೆ. ಮುಂದಿನ ಒಂದು ನುಡಿಯೊಳಗೆ ಏನು ಹೇಳ್ತಾರೆ ಅಂತಂದ್ರೆ, ಪಲ್ಲವೆನಿಪ ಮಾಯಮಯ ಭೋಗದಲ್ಲಿ ದುಃಖವೇ ನೋಡಲು ಬಲ್ಲೊಡೆ ಶಂಭುಲಿಂಗವನೇ ಭಜಿಸು ಸುವನೈದುವೆ ಅಂತ ಹೇಳ್ತಾರೆ. ಅಂತಂದ್ರೆ ಈ ಒಂದು ನಮ್ಮ ಸಂಸಾರ ಹೆಂಗೈತಿ, ವಿಷಯದಾಸೆ ಹೆಂಗೈತಿ ಅಂತಂದ್ರೆ, ಪತ್ತಾರನ ಅಂಗಡಿ ಒಳಗೆ ಕುಲ್ಮಿ ಒಳಗೆ ಕೆಂಪಗಾದಂಥ ಒಂದು ಚಿನ್ನದ ಸರವನ್ನು, ಆಭರಣವನ್ನು ನಾವು ಕೊರಳಿಗೆ ಹಾಕ್ಕೊಂಡಾಗ ಹೆಂಗೆ ನಮಗೆ ಕೊರಳು ಸುಡ್ತೈತಲ್ಲ, ಕಾಣಕ್ಕೇನೋ ಬಂಗಾರದ್ದು, ಆದ್ರೆ ಕುಲ್ಮಿ ಒಳಗೆ ಕಾದಂಥ ಅದೇನೋ ಅಗ್ನಿ ಏನೈತಲ್ಲ, ಕಾವು ಏನೈತಲ್ಲ, ನಮ್ಮನ್ನು ಹೆಂಗೆ ಸುಡ್ತೈತಿ, ಹಂಗೆ ರೊಟ್ಟಿ ಒಳಗೆ ವಿಷ ಮಿಶ್ರಣವಾದಂಥ ರೊಟ್ಟಿ ತಿಂದರೆ ಹೆಂಗೆ ಆಕ್ಕತಿ, ಹಂಗೆ ವಿಷಯ ಪ್ರೀತಿಯಂತೆ ವಿಷಯದ ಆಸೆ ಒಂದಿಲ್ಲೊಂದು ಕಷ್ಟನ ಕೊಡ್ತೈತಲ್ಲ ಹೊರತಾಗಿ ಅದು ಏನೋ ನಮ್ಗೆ ಶಾಶ್ವತ ಸುಖ ಕೊಡೋದಿಲ್ಲ. ಅದಕ್ಕೆ ಇಂಥ ಒಂದು ವಿಷಯ ಸುಖವನ್ನು ಆಶ್ರಯಿಸಿ ವೃಥ ಪ್ರಾಣವನ್ನು ಏನು ಮಾಡ್ತಾವು, ಹರಣ ಮಾಡ್ತಾವು. ಅಂದ್ರೆ ವೃಥ ನೀನು ಸತ್ತೊಕ್ಕಿ, ಸತ್ತಿಂದ ನಿನಗೆ ಏನು ಮಾಡೋಕ್ಕೂ ಬರೋದಿಲ್ಲಪ್ಪ. ಮಾನವ ಜನ್ಮನ ನೀನು ಹೋತು ಅಂತಂದ್ರೆ ನೀನು ಮುಕ್ತಿಯನ್ನು ಪಡೆಯೋಕೆ ಸಾಧ್ಯ ಐತಿ. ಅದಕ್ಕೆ ಆಮ್ಯಾಗ ಸತ್ತಿಂದ ಹತ್ತೋ ಕತ್ತಿ ಮುಂಡೆ ಅಂದಂಗೆ ಆಮೇಲೆ ಎಷ್ಟು ಪಶ್ಚಾತ್ತಾಪ ಪಟ್ಟರು ಎಷ್ಟು ಹತ್ರನೂ ಆ ಅವನತಿಯಿಂದ, ಆ ನರಕವಾಸದಿಂದ ನಿನಗೆ ಬಿಡುಗಡೆ ಇಲ್ಪ. ಅದಕ್ಕೆ ಇಂಥ ಹೀನವಾದಂಥ ಮಾಯಾಭೋಗ ಸುಖದೊಳಗೆ ಎತ್ತ ನೋಡಿದತ್ತ ದುಃಖವೇ ತುಂಬೈತಿ ಅಂತಂದ ಮ್ಯಾಗ ಇಂಥ ಸತ್ವಹೀನ ವಿಷಯದ ಆಸೆಗಳನ್ನು ಬಿಟ್ಟ ಅವುಗಳನ್ನೆಲ್ಲ ನಿನ್ನ ಆತ್ಮಬಲದಿಂದ ಹತ್ತಿಕ್ಕೆ ಶಾಶ್ವತ ಸುಖವನ್ನು ನೀಡುವಂಥ ಆ ಪರಮಾತ್ಮನನ್ನು, ಆ ಶಂಭುಲಿಂಗನನ್ನು ನಂಬಿ ಭಜಿಸಿ ನೀನು ಸ್ಥಿರವಾಗಿರ್ತಕ್ಕಂಥ ಮುಕ್ತಿ ಸಂಪಾದನೆಯನ್ನು ಮಾಡ್ಕೋ ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಮುಂದಿನ ಪದ್ಯದೊಳಗೆ ವಿಷಯದ ಸುಖದಾಸೆ ತೊರೆದಾಗಲೇ ವಿರತಿ ಸೌಭಾಗ್ಯ ಅಂತ. ಕೇಳು ನುನ್ನಳದೆಂದು ವಿಶ್ವ ವಿಷಯದೊಳು ಮಾಡಲು ದಾಸೀನ ವನದಿಗಳೇ ಮಹಾವಿರತಿ.
ದರೆಗೋವಿನಡಿ ಮೇರುಗಿರಿಯೊಂದು ಮೊರಡಿಯೊಳು ಶರದಿ ವೆಚ್ಚರ ದಶದಿಕ್ಕುದೇಳಿ ನೆರೆದ ಜನವೇ ಚಿತ್ರದಿರವಜಾಂಡವೇ ಚೆಂಡು ಸುರತರು ನಿಂಬ ಭುಜವಾಗಲದೆ ವಿರತಿ ಅಂತ. ಅಂದ್ರೆ ಈ ವಿಶ್ವವ್ಯಾಪಿಯಾಗಿರ್ತಕ್ಕಂಥ ವಿಷಯ ಸುಖದೊಳಗನ ಕೇಡೈತಿ ಅಂತ ತಿಳ್ಕೊಂಡ ಅದನ್ನು ಯಾರು ದೂರ ಸರಿಸ್ತಾರೋ ಅವನ ಈ ಮುಕ್ತಿಯ ಸಮೀಪಕ್ಕೆ ಹೋಗಾಕ ಸಾಧ್ಯ ಆಕ್ಕತಿ. ಇನ್ನು ಒಂದನೇ ನುಡಿಯೊಳಗೆ ಈ ಜಗತ್ತಂದ್ರೆ ಒಂದು ಆಕಳ ಹೆಜ್ಜೆ ಅಷ್ಟೈತಿ, ಮೇರು ಪರ್ವತ ಒಂದು ಚಿಕ್ಕ ದಿನ್ನಿಯಂತೆ ಒಂದು ಸಣ್ಣ ಗುಡ್ಡದಂಗೆ ಐತಿ, ಈ ಸಪ್ತ ಸಮುದ್ರಗಳೆಲ್ಲ ಒಂದು ಬೊಗ್ಸಿ ನೀರಿನಷ್ಟು ಅದಾವು, ಇನ್ನು 10 ದಿಕ್ಕುಗಳು ಮನೆಯ ಹೊಚ್ಚಲಾಗ್ಯಾವು. ಲೋಕದ ಜನರೆಲ್ಲ ಹೆಂಗದಾರಪ್ಪ ಅಂತಂದ್ರೆ ಈ ಒಬ್ಬ ಕಲಾವಿದ ಬರೆದಂಥ ಚಿತ್ರಪಟಗಳಂಗೆ ಅದಾವು. ಈ ಬ್ರಹ್ಮಾಂಡನೂ ಕೂಡ ಒಂದು ಚೆಂಡಿನ ಸಮಾನ ಐತಿ. ಆಮೇಲೆ ಕಲ್ಪವೃಕ್ಷ ಮತ್ತು ಬೇವಿನ ಮರ ಎರಡು ಒಂದೇ ಮಟ್ಟದವು ಅದಾವು, ಒಂದೇ ಒಂದು ರುಚಿಯನ್ನು ಕೊಡ್ತಾವು ಅನ್ನುವಂಥ ಏಕೋಭಾವದಿಂದ ಮೇಲು ಕೀಳಂತಕ್ಕಂಥದ್ದು ಯಾವುದೂ ಇಲ್ಲದ, ಯಾವುದಕ್ಕೂ ಪ್ರಾಧಾನ್ಯತೆ ಕೊಡದ ಜೀವನ ಯಾರು ನಡೆಸ್ತಾರೋ ಅವರ ಒಂದು ವೈರಾಗ್ಯವನ್ನು ಪಡೆಯೋದಕ್ಕೆ ಸಾಧ್ಯ ಐತಿ ಅಂತ. ಅಂದ್ರೆ ಜಗತ್ತ ಈ ಭೂಮಿ ಅಂದ್ರೆ ಒಂದು ಆಕಳ ಹೆಜ್ಜೆ ಎಷ್ಟೈತಿ ಅಂತ ತಿಳ್ಕೊಬೇಕು, ಮೇರು ಪರ್ವತ ಒಂದು ಚಿಕ್ಕ ಮಣ್ಣಿನ ಗುಡ್ಡ ಅಂತ ತಿಳ್ಕೊಬೇಕು, ಸಮುದ್ರಗಳೆಲ್ಲ ಒಂದು ಬಗ್ಸಿ ನೀರಿನಷ್ಟು ಅಷ್ಟ ಅದಾವು ಅಂತ ತಿಳ್ಕೊಬೇಕು, 10 ದಿಕ್ಕು ಹೊಚ್ಚಲದಾವು ಅಂತ ತಿಳ್ಕೊಬೇಕು. ಅಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ ಈ ಜಗತ್ತಿನೊಳಗೆ ಏನೇನು ಅದಾವಲ್ಲ ಅಗಾಧವಾಗಿರ್ತಕ್ಕಂಥ ವಸ್ತುಗಳು ಏನದಾವು ಅವೆಲ್ಲ ಚಿಕ್ಕವದಾವು, ಅವೆಲ್ಲ ನಶ್ವರದಾವು ಅಂತೇಳಿ ತಿಳ್ಕೊಂಡ ಯಾವುದಕ್ಕೂ ಆಸೆ ಪಡ್ದನ ಏನು ಮಾಡಬೇಕು, ಸಮನಾಗಿ ಒಂದೇ ಭಾವದಿಂದ ಸಿಹಿನೂ ಒಂದೇ ರೀತಿಯಿಂದ ನೋಡಬೇಕು, ಕಹಿನೂ ಒಂದೇ ರೀತಿ ನೋಡಬೇಕು, ಕಷ್ಟ ಬಂದಾಗೂ ಅದೇ ರೀತಿ ಭಾವದಿಂದ ಇರಬೇಕು, ಸುಖ ಬಂದಾಗೂ ಅದೇ ರೀತಿ ಭಾವದಿಂದ ಇದ್ದವನ ಅವ ವೈರಾಗ್ಯವಂತ ಅನಿಸ್ಕೋತಾನು. ಮುಂದಿನ ಒಂದು ನುಡಿಯೊಳಗೆ ಈ ವಿಶಾಲ ಜಗತ್ತು ಹೆಂಗೈತಪ್ಪ ಅಂತಂದ್ರೆ ಕಡ್ಡಿ ಸಮಾನ ಐತಿ. ಬ್ರಹ್ಮಹರಿ ದೇವರ ಪದಗಳೆಲ್ಲ ಅಣು ಮಾತ್ರ ಅದಾವು, ಅಣಿಮಾದಿ ಸಿದ್ಧಿಗಳೆಲ್ಲ ನಾಟಕದಂಗೆ ಬರೀ ವಿಡಂಬನೆ ಅದಾವು. ಮತ್ತು ಈ ನಮ್ಮ ದೇಹ ಏನೈತಿ, ಈ ಶರೀರ ಏನೈತಿ, ಒಂದು ಒಳಗೆ ಗಡಿಗಿದ್ದಂಗೆ. ಅಲ್ಲಿಂದ ಸ್ತ್ರೀ ಭೋಗ ಸಂಪಾದಿಗಳೆಲ್ಲ ಹೆಂಗೆ ನೀರಸದಾವು, ನಿಸ್ಸಾರದಾವು ಅಂತ ಯಾರು ಭಾವಿಸ್ತಾರೋ ಅವನ ಉಮಾತೀತ ಅನಿಸ್ಕೊಳಕ್ಕೆ ಸಾಧ್ಯ ಐತಿ, ಅದ್ವಿತೀಯ ಅಂತಕ್ಕಂಥ ಒಂದು ಅನ್ನಿಸ್ಕೊಳಕ್ಕೆ ಸಾಧ್ಯ ಐತಿ. ಅದಕ್ಕೆ ನೀ ಏನು ಮಾಡಪ್ಪ ಅಂತಂದ್ರೆ ನಿತ್ಯ ಸುಖದಾಯಕ ರೂಪಿಯಾದಂಥ ಶಂಭುಲಿಂಗ ಪರಮಾತ್ಮನೇ ನೀ ಅದಿ, ನಾ ಅದೇನಿ ಅಂತೇಳಿ ತಿಳ್ಕೊಂಡ ಉಳಿದ ವಿಷಯವಾಸಗಳನ್ನು ಬಿಟ್ಟ ಕಾಯ ವಾಚ ಮನಸ ಪರಿಶುದ್ಧ ಆಗಿ ನೀನು ಬಾಳ್ವೆ ಮಾಡಿದಿ ಅಂತಂದ್ರೆ ನೀನ ಮಹಾಯೋಗಿ ಅನಿಸ್ಕೋತಿ ಅಂತೇಳಿ ತಿಳ್ಕೊಂಡು ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ, ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿರಂಜನ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.